ಧ್ರುವ ನ್ಯೂಸ್ಗೆ ಸ್ವಾಗತ. ನಾನು ಭರತ್ ಸತ್ಗಿ. ಹೊನ್ನಾಳಿ ಪಟ್ಟಣದ ಭಾರತೀಯ ವಿದ್ಯಾಸಂಸ್ಥೆಯಲ್ಲಿ ಅನಿಮಿಷ ಪ್ರಕಾಶನ ನಾದನದಿ ಇವರಿಂದ ಧಾರಣಿ ಪುರಸ್ಕಾರ ಹಾಗೂ ಫಲ್ಗು ಪ್ರಶಸ್ತಿ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಹೊನ್ನಾಳಿ ನಗರದ ಭಾರತೀಯ ವಿದ್ಯಾಸಂಸ್ಥೆಯಲ್ಲಿ ನಡೆದ ಧಾರಣಿ ಪುರಸ್ಕಾರ ಹಾಗೂ ಫಲ್ಗು ಕಥಾ ಪ್ರಶಸ್ತಿ ಪ್ರದಾನ ಸಮಾರಂಭ ಕಾರ್ಯಕ್ರಮ. ಹೊನ್ನಾಳಿಯ ಅನಿಮಿಷ ಪ್ರಕಾಶನ ನಾದನದಿಯವರಿಂದ ಶ್ರೀಮತಿ ಬಿ ಕೆ ವಿಜಯಲಕ್ಷ್ಮಿ ರಾಘವ್ ಇವರಿಗೆ ಧಾರಣಿ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಹಾಗೂ ಫಲ್ಗು ಕಥಾ ಪ್ರಶಸ್ತಿಯನ್ನು ಖ್ಯಾತ ಕಥೆಗಾರ, ಚಲನಚಿತ್ರ ನಿರ್ದೇಶಕ ಶ್ರೀ ಕೃಷ್ಣ ಮಾಸ್ಟಿಯವರಿಗೆ ಫಲ್ಗು ಕಥಾ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ವಿಖ್ಯಾತ ವೀಣಾವಾದಕಿ ವಿದುಷಿ ಶ್ರೀಮತಿ ಬಿ ಕೆ ವಿಜಯಲಕ್ಷ್ಮಿ ರಾಘು ಇವರಿಗೆ ಧಾರಣಿ ಪುರಸ್ಕಾರ ನೀಡಿ ಹೊನ್ನಾಳಿಯಲ್ಲಿ ಗೌರವಿಸಲಾಯಿತು. ವಿದುಷಿ ಶ್ರೀಮತಿ ಬಿ ಕೆ ವಿಜಯಲಕ್ಷ್ಮಿಯವರು ವಿದುಷಿ ಮೈಸೂರು ಎಸ್ ರಾಜಲಕ್ಷ್ಮಿ, ವಿದ್ವಾನ್ ಬೆಳಕವಾಡಿ ಆರ್ ಶ್ರೀಧರ್ ಹಾಗೂ ವಿದ್ವಾನ್ ಸಿ ಆರ್ ರಾಮಚಂದ್ರರವರ ಶಿಷ್ಯೆ. ಭದ್ರಾವತಿ ಆಕಾಶವಾಣಿ ಬಿಐ ಹಾಗೂ ದೂರದರ್ಶನ ಕಲಾವಿದೆ. ಇವರ ಪಂಚವೀಣಾ ನೂರ ಎಂಟು ಜನರ ಅಷ್ಟೋತ್ತರ ಶತವೀಣಾ ವೈಭವ ನಾಡಿನಾದ್ಯಂತ ಸುಪ್ರಸಿದ್ಧ. ಶೃಂಗೇರಿ, ತಿರುಪತಿ, ಮಂತ್ರಾಲಯ, ಹಂಪಿ ಉತ್ಸವ ಅಲ್ಲದೆ ಮೈಸೂರು ಬಿಡಾರಂ ಕೃಷ್ಣಪ್ಪ ಗಾನಸಭಾ, ಬೆಂಗಳೂರಿನ ಮಲ್ಲೇಶ್ವರಂ ಸಂಗೀತ ಸಭಾ, ಕೇರಳ, ತಮಿಳುನಾಡು, ಆಂಧ್ರಪ್ರದೇಶ, ಗುಜರಾತ್, ಹರಿಯಾಣ ರಾಜ್ಯಗಳಲ್ಲೂ ವೀಣಾವಾದನ ಗೋಷ್ಠಿಗಳನ್ನು ನಡೆಸಿದ್ದಾರೆ. ಶಿವಮೊಗ್ಗದಲ್ಲಿ ಪ್ರತಿ ವರ್ಷ ಪುರಂದರದಾಸರ ತ್ಯಾಗರಾಜರ ಆರಾಧನಾ ಮಹೋತ್ಸವ ಆಚರಿಸುತ್ತಾ ಸರಸ್ವತಿ ಸಂಗೀತ ವಿದ್ಯಾಲಯ ಹಾಗೂ ಯೂಟ್ಯೂಬ್ ಚಾನೆಲ್ ಮೂಲಕ ಕರ್ನಾಟಕ ಶಾಸ್ತ್ರೀಯ ಸಂಗೀತ ಪ್ರಸಾರ ಮಾಡುತ್ತಿದ್ದಾರೆ. ಹಲವಾರು ಸಿಡಿಗಳ ಬಿಡುಗಡೆ ಮಾಡಿರುವ ಶ್ರೀಮತಿಯವರಿಗೆ ಶ್ರೀ ರಾಘವೇಂದ್ರ ಸದ್ಭಾವನಾ ಪ್ರಶಸ್ತಿ, ನಾದಸಿರಿ, ನಾದಕಲಾ ಚಂದ್ರಿಕೆ, ನಾದಸಿಂಚನ, ನಾದ ತನ್ಮಯ, ನಾದೋಪಾಸನ ಪ್ರಶಸ್ತಿಗಳು ಲಭಿಸಿದ್ದು ಹಾಗೂ ಇದೀಗ ಧಾರಣಿ ಪುರಸ್ಕಾರವನ್ನು ನೀಡಿ ಸಹ ಗೌರವಿಸಲಾಗಿದೆ.
ಹಾಗೂ ಹೊನ್ನಾಳಿ ಅನಿಮಿಷ ಪ್ರಕಾಶನ ನಾದನದಿ ಇವರಿಂದ ಶ್ರೀಯುತ ಖ್ಯಾತ ನಿರ್ದೇಶಕ, ಖ್ಯಾತ ಕತೆಗಾರ, ಪತ್ರಕರ್ತ, ನಿರ್ದೇಶಕ ಶ್ರೀ ಕೃಷ್ಣ ಮಾಸ್ಟಿರವರಿಗೆ ಫಲ್ಗು ಕಥಾ ಪ್ರಶಸ್ತಿ ಪ್ರದಾನವನ್ನು ನೀಡಿ ಗೌರವಿಸಲಾಯಿತು. ಖ್ಯಾತ ಕತೆಗಾರ, ಕಾದಂಬರಿಕಾರ, ಪತ್ರಕರ್ತ, ಚಲನಚಿತ್ರ ನಿರ್ದೇಶಕ ಶ್ರೀ ಕೃಷ್ಣ ಮಾಸ್ಟಿಯವರು ಹೊನ್ನಾಳಿ ತಾಲೂಕು ಮಾಸ್ತಿ ಗ್ರಾಮಸ್ಥರು. ಬುದ್ಧ, ಬಸವ, ಗಾಂಧಿ, ಲೋಹಿಯ ಪ್ರಗತಿಪರ ವಿಚಾರಗಳಿಂದ ಪ್ರಭಾವಿತರು. ಅಮೆರಿಕ, ನೇಪಾಳ, ಸಿಂಗಾಪುರ ಪ್ರವಾಸಿ ಪ್ರಕಟಿತ ಕೃತಿಗಳು, ಕತೆ ಸಂಕಲನ ಪುರುಷನ ಮುಂದೆ ಮಾಯೆ ಸ್ತ್ರೀ ಎಂಬ ಜ್ಞಾನಿ ಮತ್ತು ಗುಲಾಬಿ, ಭೂತ ಕಾದಂಬರಿ, ನಂಬಿಕೆಗಳು, ಲೇಖನ ಸಂಗ್ರಹ ಸ್ವರ್ಗದ ಬಣ್ಣ, ನಿರ್ದೇಶಿತ ಚಿತ್ರಗಳು, ಅವಸ್ಥೆ ಪ್ರಶಸ್ತಿ ವಿಜೇತ ಅಂತಾರಾಷ್ಟ್ರೀಯ ಚಿತ್ರೋತ್ಸವ ಪ್ರದರ್ಶಿತ ನಂಬಿಕೆಗಳು, ದೂರದರ್ಶನ ಸರಣಿ ಜೇನುಗೂಡು, ಭಾರತೀಪುರ, ಸಾಕ್ಷ್ಯಚಿತ್ರ ಎಸ್ ನಿಜಲಿಂಗಪ್ಪ, ಡಿ ದೇವರಾಜ್ ಅರಸ್, ರಾಷ್ಟ್ರಕವಿ ಜಿಎಸ್ಎಸ್, ಮಹಾಕವಿ ಪಂಪ, ಅನಂತಮೂರ್ತಿ, ವೀರೇಂದ್ರ ಹೆಗ್ಗಡೆ, ಎಸ್ ಜಿ ಸಿದ್ದರಾಮಯ್ಯ ಇತ್ಯಾದಿ ಅನೇಕ ಗೌರವಗಳಿಗೆ ಭಾಜನರಾಗಿದ್ದಾರೆ. ಹಾಗೂ ಶ್ರೀಯುತರಿಗೆ ಇದೀಗ ಫಲ್ಗು ಕಥಾ ಪ್ರಶಸ್ತಿಯನ್ನು ಸಹ ನೀಡಿ ಗೌರವಿಸಲಾಯಿತು. ಹಾಗೂ ಈ ಸಮಾರಂಭದಲ್ಲಿ ವೈದ್ಯರಾದ ಡಾಕ್ಟರ್ ರಾಜ್ಕುಮಾರ್, ಖ್ಯಾತ ಸಾಹಿತಿ ಬಿದ್ರಳ್ಳಿ ನರಸಿಂಹಮೂರ್ತಿ, ಗೊಡ್ರಳ್ಳಿ ಮಂಜುನಾಥ್, ಪ್ರೇಮ್ಕುಮಾರ್ ಬಂಡಿಗಡಿ, ಕೊಟ್ರೇಶ್ ಉತ್ತಂಗಿ, ಅರುಣ್ ಕುಮಾರ್, ಡಾಕ್ಟರ್ ಶಕುಂತಲಾ ರಾಜ್ಕುಮಾರ್, ಚಂದನಾ ಭರತ್ ಹಾಗೂ ಅನಿಮಿಷ ಪ್ರಕಾಶನ ತಂಡದ ಪದಾಧಿಕಾರಿಗಳು, ಸಾರ್ವಜನಿಕರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಇದಿಷ್ಟು ಇವರೆಗಿನ ಪ್ರಮುಖ ಸುದ್ದಿ. ಹೆಚ್ಚಿನ ವರದಿಗಾಗಿ ನೋಡ್ತಾ ಇರಿ DRUVA TV, ಇದು ನಿಮ್ಮ ಧ್ವನಿ.